ನಮಸ್ತೆ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರಾಗೇ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವ್ರಿಗೆಲ್ಲರಿಗೂ ಕೂಡ ತುಂಬಾ thanks. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗಾದರೆ ಎಲ್ಲ ವೀಡಿಯೋಸ್ಗಳು ಕೂಡ ನಿಮಗೆ ರೀಚ್ ಆಗುತ್ತೆ. ಇನ್ನು ಇವತ್ತಿನ ಸ್ಪೆಷಲ್ ನಿಮ್ಗೆ ಗೊತ್ತಿರುತ್ತೆ, ಸಂಕ್ರಾಂತಿ ಹಬ್ಬ. ಸೊ ವರ್ಷದ ಮೊದಲನೇ ಹಬ್ಬ ಅಂತಲೇ ಹೇಳ್ಬೋದು. ಅಫ್ಕೋರ್ಸ್ ನಮಗೆ ಮೊದಲನೇ ಹಬ್ಬ ಯುಗಾದಿನೇ ಆಗಿದ್ರೂ ಕೂಡ ಈ ಹಬ್ಬನೂ ಕೂಡ ನಮಗೆ ತುಂಬಾ ಚೆನ್ನಾಗಿ ಅನಿಸುತ್ತೆ ಕ್ಯಾಲೆಂಡ್ರ್ ಪ್ರಕಾರ. ಇನ್ನು ಹೊರ್ಗಡೆ ಎಲ್ಲ ಕಸ ಗುಡಿಸಿ ರಂಗೋಲಿನ ಕೂಡ ಹಾಕಿದೆ. ರಂಗೋಲಿ ಹೇಗಿದೆ ಅಂತ ಹೇಳಿ, ನಂಗೆ ಅಷ್ಟಾಗಿ ಬರಲ್ಲ, ಆದರೂ ಟ್ರೈ ಮಾಡಿದ್ದೀನಿ. ಇನ್ನು ಬೆಳಗಿನ ವಾತಾವರಣ ಎಲ್ಲ ಚೆನ್ನಾಗಿತ್ತು. ಅಭಿಯವರು ನಂಗೊಂದು ಸರ್ಪ್ರೈಸ್ ಕೊಟ್ಬಿಟ್ರು. ಸೊ ರೆಡಿ ಆಗು ಬೇಗ, ಅಮ್ಮ ಮನೆಗೆ ಹೋಗೋಣ ಅಂತ. ಸೊ ಹಾಗಾಗಿ ನಾವೆಲ್ಲರೂ, ಇವ್ರಿಗೆಲ್ಲರಿಗೂ ಗೊತ್ತಿತ್ತಂತೆ, ನಮ್ಗೆ ಗೊತ್ತಿರಲಿಲ್ಲ. ಇವರೆಲ್ಲ ಅಡುಗೆ ಮಾಡ್ಕೊಂಡಿದ್ರು, ನಾನು ಬರೀ ಚಪಾತಿ ಅಷ್ಟೇ, ಏನೋ ಎಲ್ಲೇ ಹೊರ್ಗಡೆ ಹೋಗೋದು ಅಂತ ಮಾಡ್ಕೊಂಡಿದ್ದಿದ್ದು. ಸೊ ಅಷ್ಟನ್ನೇ ತಗೊಂಡು ರೆಡಿ ಆಗಿ ಎಲ್ಲರೂ ಹೊರಟ್ವಿ. ಸೊ ಕಾರಲ್ಲಿ ಒಂಥರ ಖುಷಿ ಅನ್ನಿಸ್ತಾ ಇತ್ತು. ಇದೊಂಥರ ಸ್ವೀಟ್ ಸರ್ಪ್ರೈಸ್ ಅಂತಲೇ ಹೇಳ್ಬೋದು. ನಾನೆಲ್ಲೋ ಇಲ್ಲೋ ಎಲ್ಲೋದ್ರೂ ಕರ್ಕೊಂಡು ಹೋಗ್ತಾರೆ ಅಂತ ಅಂದ್ಕೊಂಡಿದ್ದೆ, ಬಟ್ ಸರ್ಪ್ರೈಸಿಂಗ್ಲಿ ನನಗೆ ಅಮ್ಮ ಅಪ್ಪಾಜಿ ನೋಡೋಂಗಾಗಿದೆ, ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಒಂಥರ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಸೊ ಬೇಗ ಹೇಳಿದರೆ ಇನ್ನೂ ಬೇಗನೆ ಹೋಗ್ಬೋದಿತ್ತು. ಹತ್ರ ಇರೋವಂಥ ಇದು ವಿಡಿಯೋ ಇದು. ಅಂದರೆ ಇಲ್ಲೆಲ್ಲ ಸುತ್ತ ಹಸ್ರು ಹಸಿರು ಇರುತ್ತಲ್ವ, ಒಂಥರ ಮನ್ಸಿಗೆ ನೆಮ್ಮದಿ ಅನಿಸುತ್ತೆ. ಇವಾಗಂತೂ ನಾಟಿ ಹಚ್ಚಿರೋದ್ರಿಂದ ಒಂಥರ ಚಿಕ್ಕ ಚಿಕ್ಕ ಹಸಿರು ಹುಲ್ಲಿನ ಹಾಸಿಗೆ ಥರನೇ ಕಾಣಿಸುತ್ತೆ. ಇನ್ನು ತೋಟ ಬಂತು. ಅಭಿಯವ್ರು ನೋಡ್ಬೋದು ನೀವು, ತೋಟ ಬಿಟ್ಟು ಕಣ್ಣು ಈ ಕಡೆ ಹಾಕೋದೇ ಇಲ್ಲ, ಅವ್ರಿಗೆ ಅಷ್ಟಿಷ್ಟ. ಆರಾಮಾಗಿ ಆ ತೋಟ ತುಂಬ ಅಡ್ಡಾಡ್ಕೊಂಡು ಇರ್ತಿದ್ರು. ಸೊ ಹೀಗೆ ನೋಡ್ತಾನೆ ಮನೆ ಬಂತಲ್ವ ಅಂತ ಖುಷಿ ಆಗ್ತಾಯಿತ್ತು. ಒಂದು ಕಡೆ ಸಂಕ್ರಾಂತಿ ಹಬ್ಬಕ್ಕೆ ಬಂದಿದ್ದು ತುಂಬಾ ಖುಷಿ ಆಗ್ತಾಯಿತ್ತು. ಒಂದು 2 ಇಯರ್ಸ್ ಬ್ಯಾಕ್ ಇಲ್ಲೇ ಮದುವೆಗಿಂತ ಮುಂಚೆ ನಾವು ಎಲ್ಲ ಕಸಿನ್ಸ್ ಸೇರಿ ಸಂಕ್ರಾಂತಿ ಹಬ್ಬನ ನಮ್ಮ ಮನೆಯಲ್ಲೇ ಮಾಡಿದ್ವಿ. ಅದಾದಮೇಲೆ ಸಂಕ್ರಾಂತಿ ಹಬ್ಬಕ್ಕೆ ಇವತ್ತೇ ಬಂದಿರೋದು. ಸೊ ನೋಡ್ತಾ ಇರ್ಬೋದು, ಮನೆಗೆ ಬಂದ ತಕ್ಷಣ ಅಪ್ಪ ಅಮ್ಮ ಹೊರ್ಗಡೆ ನಿಂತಿದ್ರು. ಅವ್ರನ್ನ ನೋಡೋದೇ ಒಂಥರ ಖುಷಿ. ನಾವೆಲ್ಲ ಬಂದರೆ ಎಷ್ಟು ಖುಷಿ ಪಡ್ತಾರೆ. ಇನ್ನು ಅವ್ರನ್ನೆಲ್ಲ ಅವರಿಬ್ರು ಮಾತಾಡಿಸ್ಕೊಂಡು ನಾವು ಅಡುಗೆ ತಂದಿದ್ದೆಲ್ಲ ಅದನ್ನು ಇಳಿಸಿ, ಹಾಗೆಯೇ ಅಲ್ಲಿಂದ ಟೈಮ್ ಆಗಿದೆ ಅಂತ ಹೇಳ್ಬಿಟ್ಟು ಹೊಳೆ ಕಡೆ ಹೊರಟ್ವಿ. ಸೊ ಹೊಳೆ ನಮ್ಮ ಮನೆಯಿಂದ ಏನು ತುಂಬ ದೂರ ಇಲ್ಲ, ನಮ್ಮ ಮನೆ ಪಕ್ಕ ಕಾಣುವಂತಹ ಒಂದು ಬೆಟ್ಟ ಇದೆ ಅಲ್ವ, ಅದ್ರ ಪಕ್ಕನೇ ಹೊಳೆ ಇರೋದು. ಸೊ ಒಂದು 3 ಕಿಲೋಮೀಟರ್ಸ್ ಆಗುತ್ತೆ. ನೋಡ್ಬೋದು ಹೊಳೆ ಬಂತು. ಸೊ ತುಂಗಭದ್ರಾ ನದಿ. ಆವಾಗ ಮಳೆ ಬಂದಾಗೆಲ್ಲ ಇಲ್ಲೆಲ್ಲ ನೀರಿರುತ್ತೆ, ಇವಾಗೆಲ್ಲ ಫುಲ್ಲು ಖಾಲಿ ಇತ್ತು. ಇಲ್ಲೆಲ್ಲ ಇವಾಗ ದನಗಳೆಲ್ಲ ಮೇಯ್ತಾ ಇರುತ್ತೆ. ಇನ್ನು ನಮಗಿಂತ ಮುಂಚೆನೇ ಆಲ್ರೆಡಿ ತುಂಬ ಜನ ಬಂದಿದ್ದರು. ಎಲ್ಲರೂ ಆ ಕಡೆ ಬ್ರಿಡ್ಜ್ ಆ ಕಡೆ ತುಂಬ ಜನ ಇದ್ದಾರೆ, ನಾವು ಅದಕ್ಕೆ ಈ ಕಡೆ ಬಂದ್ವಿ. ನೋಡಿ ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾರೆ. ಸೊ ಇವ್ರ ಲೈಫ್ ಎಲ್ರಿಗೂ ಸಿಗಲ್ಲ ಅಲ್ವಾ. ಸೊ ಚಿಕ್ಕವರಿದ್ದಾಗ ಆರಾಮಾಗಿ ಈ ಥರ ಹೊಳೆಲಿ ಆಟ ಆಡೋದೇ ಒಂಥರ ಚಂದ ಅನಿಸುತ್ತೆ. ಎಲ್ಲ ಒಂಥರ ಅದು ಒಂದು ಎಮ್ಮೆ ಕರನ ಅದು ಆ ಕಡೆ ಹೋಗ್ತಾ ಇದೆ, ಅವ್ರು ಬಿಡ್ತಿಲ್ಲ, ಅದು ಯಾಕೆ ಅಂತ ಮುಂದೆ ಹೇಳ್ತೀನಿ. ಇನ್ನು ಈ ಕಡೆ ಆಂಟಿ ಮತ್ತು ದಿವ್ಯಾ ಅವರೆಲ್ಲರೂ ಸೇರಿಕೊಂಡು ಪೂಜೆನ ಮಾಡ್ತಾಯಿದ್ರು.
ಗಂಗಾ ಮಾತೆಗೆ ಪೂಜೆನ ಅರ್ಪಿಸೋದು ಒಂದು ಸಂಪ್ರದಾಯ. ಅದಕ್ಕೋಸ್ಕರ ಅದಕ್ಕೆ ಆರತಿನ ಬೆಳಗಿ ಅರಿಶಿನ ಕುಂಕುಮ ಹಚ್ಚಿ ಎಲ್ಲ ಹೂಗಳನ್ನ ಹಾಕ್ಬಿಟ್ಟು ಗಂಗಾ ಮಾತೆಗೆ ಯಾವುದೇ ರೀತಿಯ ಅಂದರೆ ಹೊಳೆಲಿ ಆಟಾಡ್ತೀವಿ ಅಲ್ವಾ, ಸೊ ಅವಾಗ ಯಾವುದೇ ರೀತಿಯಾದಂತಹ ಜ್ವರ ಶೀತ ಆಗಬಾರ್ದು ಅಂತ ಹೇಳಿ ಈ ಥರ ಒಂದು ಪೂಜೆನ ಮಾಡ್ತಾರೆ. ಹಾಗೆಯೇ ಗಂಗಾ ಮಾತೆ ಅಂದರೆ ಒಂದು ಪವಿತ್ರವಾದ ನದಿ ಅಲ್ವಾ, ಹಾಗಾಗಿ ಅವಳಿಗೆ ನಮಸ್ಕಾರ ಮಾಡೋದನ್ನು ಕೂಡ ಇದೊಂದು ತಿಳಿಸುತ್ತೆ. ನೋಡ್ಬೋದು ನೀವು, ಇದೇ ರೀತಿ ಆರತಿನ ಮಾಡ್ತಾ ಇದ್ವಿ. ಆರತಿ ಮಾಡಿ ಊದಿನ ಕಡ್ಡಿನ ಬೆಳಗಿ ಇಡುವಂಥದ್ದು ಇದು. ಇವಾಗ ಸ್ವಲ್ಪ ವಾಯ್ಸ್ ಓವರ್ ಕೊಡಬೇಕಾದ್ರೆ ಬೈಕ್ಗಳೆಲ್ಲ ಓಡಾಡ್ತಿದೆ, don't mind it. ಆದರೂ ಕೂಡ ನೋಡಿ, ನಾನು ಆವಾಗಲೇ ಹೇಳಿದ್ನೆ ಅಲ್ವಾ ಯಾಕೆ ಆ ಒಂದು ಕರನ ನೋಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಅದ್ರ ಮೇಲೆ ಕುತ್ಕೊಂಡು ಆಟ ಆಡಲಿಕ್ಕೆ ಆ ಕರನ ಅಷ್ಟು ಹಿಂಸೆ ಮಾಡ್ತಾಯಿದ್ರು ಅಂತ, ಅದಕ್ಕಂತ ಸಾಕಾಗೋಯ್ತು ಅನಿಸುತ್ತೆ. ಇನ್ನು ಅಭಿಯವರು ಮೊನ್ನೆ ಏನೋ ಶಬರಿಮಲೆಗೆ ಹೋಗಿ ಬಂದಿದ್ರು ಅಲ್ವಾ, ಸೊ ಅದದ್ದು ಮಾಲೆ ಅದನ್ನೆಲ್ಲದನ್ನು ಕೂಡ ಹರಿಯೋ ನದಿಗೆ ಬಿಡಬೇಕಾಗಿತ್ತು. ಸೊ ಅದೊಂದು ಕೆಲಸನೂ ಇವತ್ತಾಗುತ್ತೆ ಅಂತ ಹೇಳಿಬಿಟ್ಟು ಅದನ್ನು ಕೂಡ ತೊಗೊಂಡು ಬಂದಿದ್ವಿ. ಸೊ ಅದನ್ನು ಕೂಡ ತೊಗೊಂಡು ಬಂದು ಅದನ್ನು ಪೂಜೆ ಮಾಡಿ ಅದನ್ನು ಬಿಟ್ಟಿದ್ದಾಯಿತು. ಸೊ ಇವ್ರದ್ದೊಂಥರ ಚಂದ ಇದೆ ಲೈಫ್ ಅನ್ನಿಸ್ತು. ಆ ಎಮ್ಮೆ ಕರ ಅಂತೂ ಪಾಪ ಅದೇ ಅನ್ಕೊತಾ ಇರುತ್ತೆ ಅನಿಸುತ್ತೆ, ಬಿಟ್ಬಿಡ್ರೋ ನನ್ನನ್ನು ಅಂತ ಅಷ್ಟು ಹಿಂಸೆ ಮಾಡ್ತಾ ಇದ್ದಾರೆ. ಸೊ ನಾವು ಕೂಡ ಒಂದು ಸ್ವಲ್ಪ ಹೊತ್ತು ನಿಂತ್ಕೊಂಡ್ವಿ. ನಿಂತ್ಕೊಂಡು ನೋಡಿದಾದ್ಮೇಲೆ ಎಲ್ಲರೂ ಆಟ ಆಡ್ಲಿಕ್ಕೆ ಶುರು ಮಾಡಿಕೊಂಡ್ರು. ಅಭಿ ಅವ್ರಿಗೆ ಸ್ವಲ್ಪ ಜ್ವರ ಇರೋದ್ರಿಂದ ಅವ್ರು ಆಟ ಆಡಲಿಲ್ಲ, ಹಾಗಾಗಿ ಅವ್ರ ಜೊತೆ ನಾನು ಕೂಡ ಆಟ ಆಡಲಿಲ್ಲ, ನಾನು ಕೂಡ ಹಾಗೇನೆ ಕುತ್ಕೊಂಡಿದ್ದೆ. ಸೊ ನೋಡ್ಬೋದು ನೀವು, ಆಲ್ರೆಡಿ ಎಲ್ಲರೂ ಸ್ನಾನ ಎಲ್ಲ ಮುಗಿಸಿ ಊಟಕ್ಕೆ ಕೂತ್ಕೊಂಡಿದ್ರು. ಸೊ ಈ ಕಡೆ ಯಾರೂ ಜನ ಇಲ್ಲ, ಇದ್ರು ಆ ಕಡೆ ಅಂದರೆ ಏನು ಈ ಬಿಡ್ಸ್ ಕಾಣ್ತಿದೆ ಅಲ್ವಾ, ಸೊ ಇದ್ರ ಆ ಕಡೆ ತುಂಬಾ ಜನ ಇತ್ತು. ನಾವು ಅದಕ್ಕೆ ಅಲ್ಲಿ ಹೋಗ್ಲಿಲ್ಲ ಅಷ್ಟೇ. ಸೊ ಇಲ್ಲೆಲ್ಲರೂ ಆಟ ಆಡ್ತಾ ಇದ್ರು. ನಾನು ಕೂಡ ನೋಡೋಣ ಅಂತ ಹೇಳಿ ಕುತ್ಕೊಂಡು ಕುತ್ಕೊಂಡು ಬೋರ್ ಆಗ್ತಿದೆ ಅಂತ ಈ ಕಡೆ ಬಂದೆ. ಸೊ ಅಪ್ಪ ಮಕ್ಕಳನ್ನೆಲ್ಲ ಕರ್ಕೊಂಡು ಎಷ್ಟು ಪ್ರೀತಿಯಿಂದ ನೋಡಿ, ಎಷ್ಟು ಚೆನ್ನಾಗಿ ಅಪ್ಪ ಇದ್ದಾರೆ ಅನ್ನೋ ಒಂದು ಧೈರ್ಯಕ್ಕೆ ಮಕ್ಕಳು ಕೂಡ ಎಷ್ಟು ಆರಾಮಾಗಿ ನೀರಲ್ಲಿ ಆಟ ಆಡ್ತಿದ್ದಾರೆ. ಸೊ ಅವ್ರ ಜೊತೆ ಹೋಗೋದೇ ಒಂಥರ ಸಂಭ್ರಮ ಅವ್ರಿಗೂ ಕೂಡ. ಮಕ್ಳ ಜೊತೆ ಮಕ್ಕಳಾಗಿರೋದು ಒಂಥರ ಖುಷಿ ಅನಿಸುತ್ತೆ ಅಂತಾರಲ್ಲ, ಅದು ನಿಜಾನೇ ಅನಿಸುತ್ತೆ. ನೋಡಿ, ಅವರಪ್ಪ ಇರೋ ಧೈರ್ಯಕ್ಕೆ ಎಷ್ಟು ಆರಾಮಾಗಿ ಆಟಾಡ್ತಿದ್ದಾರೆ. ಇದ್ರಲ್ಲಿ ರನ್ನಿಂಗ್ ರೇಸ್ ಮಾಡ್ತಾಯಿದ್ರು, ಯಾರು ಫಸ್ಟ್ ಬರ್ತಾರೆ ಅಂತ. ನೀರು ಅಷ್ಟಾಗಿರಲಿಲ್ಲ, ಅದಕ್ಕೋಸ್ಕರನೇ ಮಕ್ಕಳು ಇಲ್ಲಿ ಆಟಾಡ್ತಿದ್ರು ಫ್ರೀಯಾಗಿ. ಈ ಕಡೆ ದಡದಿಂದ ಆ ಕಡೆ ದಡಕ್ಕೂ ಕೂಡ ಹೋಗ್ಬೋದು, ಅಷ್ಟು ನೀರಿಲ್ಲ ಇವಾಗ. ಸೊ ಇವರೆಲ್ಲ ಆಟಾಡೋದು ನೋಡ್ತಾ ನಿಂತ್ಕೊಂಡಿದ್ದೆ, ಒಂಥರ ಖುಷಿ ಅನ್ನಿಸ್ತಾ ಇತ್ತು. ನೋಡ್ತಾ ಇದ್ದರೆ ನೋಡ್ತಾನೇ ಇರಬೇಕು ಅನ್ನಿಸ್ತು. ನನಗೂ ಆಟ ಆಡಲಿಕ್ಕೆ ಇಷ್ಟ, ಬಟ್ ಹೋಗಲಿಲ್ಲ ಅಷ್ಟೇ. ಸೊ ಇವ್ರು ಆಟ ಆಡೋದನ್ನೇ ಎಂಜಾಯ್ ಮಾಡ್ಕೊತ ನಿಂತಿದ್ದೆ. ಇವ್ರ ಹತ್ರ ಎಲ್ಲ ಮಾತಾಡಿಸ್ಕೊಂಡು ಏನು ಓದ್ತಿದ್ದೀರಾ ಹಂಗೆ ಹಿಂಗೆ ಅಂತೆಲ್ಲ ಮಾತಾಡಿಸ್ತಿದ್ದೆ. ಅವ್ರ ಹತ್ರ ಮಾತಾಡ್ಸ್ಕೊಂಡು ನೀರಲ್ಲಿ ಆಟ ಆಡ್ತಾ ಇದ್ರಲ್ವ, ಅದನ್ನು ನೋಡೋದೇ ಒಂಥರ ಖುಷಿ ಅನ್ನಿಸ್ತಾ ಇತ್ತು.
ಸೊ ಇವ್ರಿಗೆಲ್ಲ ಈಜೇ ಬರಲ್ಲ, ಅದನ್ನ ಕಾಲೆಲ್ಲ ಏನು ನೀರು ಇಲ್ಲ ಅಲ್ವಾ, ಸೊ ಅದಕ್ಕೋಸ್ಕರ ನಾವು ಈಜು ಹೊಡಿತಿದ್ದೀವಿ ಅಂತ ಹೇಳ್ಬಿಟ್ಟು ತುಂಬಾ ಸಂತೋಷ ಪಡ್ತಾಯಿದ್ರು. ಕಾಲು ಊರಿ ಊರಿ ಮುಂದೆ ಹೋಗ್ತಾಯಿದ್ರು. ಅದೆಲ್ಲ ಒಂಥರ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಅಲ್ಲೊಬ್ನ ಹುಡುಗ ನೋಡಿ ಮೀನು ಹಿಡಿತಾ ಇದ್ದಾನೆ ಬಲೆನ ಹಾಕಿ. ಇಲ್ಲೆಲ್ಲರೂ ಕೂಡ ಕುತ್ಕೊಂಡಿದ್ರು. ಇನ್ನು ನಾವೆಲ್ಲ ಮುಗಿಸಿ ವಾಪಸ್ ಹೊರಟ್ವಿ ಮನೆಗೆ. ಸೊ ಈ ಸಂಕ್ರಾಂತಿ ತುಂಬಾ ಚೆನ್ನಾಗಿತ್ತು. ಏನೋ ಒಂಥರ ಎಲ್ಲೋ ಹೋಗಿ ಏನೋ ಮಾಡಿದ್ವಿ ಅಂತ ಅನ್ನಿಸ್ಲಿಲ್ಲ. ಸಿಂಪಲ್ಲಾಗಿ ಒಂದು ಕ್ಯೂಟಾಗಿ ಏನೂ ಆಡಂಬರ ಇಲ್ಲದೆ ಆರಾಮಾಗಿ ಒಂದು ಸಂಕ್ರಾಂತಿನ ಮಾಡಿದ್ವಿ ಅಂತಲೇ ಅನ್ನಿಸ್ತಾ ಇತ್ತು ನನಗೆ. ತುಂಬಾ ಬಿಸಿಲಿತ್ತಲ್ವ, ಹಾಗಾಗಿ ಆಗ ಟೈಮ್ ಕೂಡ ಆಗಿತ್ತು. ನಾವು ವಾಪಸ್ ಕೊಟ್ಟೂರಿಗೆ ಬೇರೆ ಹೋಗಬೇಕಾಗಿತ್ತು. ಅದಕ್ಕೋಸ್ಕರ ಬೇಗ ಬೇಗನೆ ರೆಡಿಯಾಗಿ ಮನೆಗೆ ಬಂದ್ವಿ. ಮನೆಗೆ ಬಂದ ತಕ್ಷಣವೇ ಇದೆಲ್ಲ ಐಟಮ್ಸ್ ಇತ್ತು. ತೋಟದಲ್ಲೇ ಕುತ್ಕೊಂಡು ಊಟ ಮಾಡೋಣ ಅಂದ್ಕೊಂಡ್ವಿ. ಬಟ್ ಅಲ್ಲಿ ನೀರು ಬಿಟ್ಟಿರೋದ್ರಿಂದ ಹಸಿ ಇದೆ ಅಂತ ಇಲ್ಲೇ ಕುತ್ಕೊಂಡು ಊಟ ಮಾಡಿದ್ವಿ. ಒಂಥರ ಚೆನ್ನಾಗಿತ್ತು ಈ ಒಂದು ದಿನ. ಇದಾಗಿತ್ತು ನಮ್ಮ ಇವತ್ತಿನ ಈ ಸಂಕ್ರಾಂತಿ ವ್ಲಾಗ್. ನಿಮಗೆಲ್ಲ ಹೇಗೆ ಅನ್ನಿಸ್ತು ಅಂತ ಹೇಳಿ ನಂಗೆ ಕಮೆಂಟ್ ಮಾಡಿ. ಹಾಗೆ ಎಲ್ರಿಗೂ ಕೂಡ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನೀವು ಯಾವ ಥರ ಈ ಸಂಕ್ರಾಂತಿ ಹಬ್ಬನ ಆಚರಿಸಿರಿ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.